ನಾವು ದಿನನಿತ್ಯದಲ್ಲಿ ಎಷ್ಟೊಂದು ವಿಚಾರದಲ್ಲಿ ಬೇರೆಯವ್ರ ಜೊತೆ ಮಾತಾಡೋದು, ಬೇರೆಯವ್ರ ಜೊತೆ ಇಂಟ್ರಾಕ್ಷನ್ ಮಾಡೋದು ಅಥವಾ ಸಂಬಂಧಗಳಲ್ಲಿ ಇಂಟ್ರಾಕ್ಷನ್ ಮಾಡೋದು ವಿಚಾರ ಬರುತ್ತೆ. ಇದರಲ್ಲಿ ತುಂಬ ಮುಖ್ಯವಾದ ಸಂಬಂಧ ಅಂದ್ರೆ ಈ ಮ್ಯಾರೇಜ್ ಅಥವಾ ಮದುವೆ. ಕೆಲವು ಸಲ ಈಚೆಗೆ ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂದ್ರೆ, ಈ ಇಂಟ್ರಾಕ್ಷನಲ್ಲಿ ಆಗಬಹುದು ಅಥವಾ ಮಾತಾಡುವಂಥದ್ದಾಗ್ಬೋದು, ಕಮ್ಯುನಿಕೇಶನ್ ಆಗ್ಬೋದು. ಇದರಲ್ಲಿ ಆ ಇಬ್ಬರಿನ ಮಧ್ಯೆ ಸಂಬಂಧ ಹೇಗಿದೆ, ಬಾಂಧವ್ಯ ಹೇಗಿದೆ, ಅವರ ಸ್ಟೈಲ್ ಏನು, ಪರ್ಸನಾಲಿಟಿ ಏನು, ಇದು ತುಂಬಾ ಮ್ಯಾಟರ್ ಆಗುತ್ತೆ. ಅದರಿಂದ ಇವತ್ತು ಒಂದು ವಿಚಾರದ ಬಗ್ಗೆ ನಾವೆಲ್ಲ ಏನು ಅರ್ಥ ಮಾಡ್ಕೋಬೇಕು, ನಮ್ಮ ಇಂಡಿಯಾದಲ್ಲಿ ಅಷ್ಟು ಇದು ಪ್ರಚಲಿತದಲ್ಲಿ ಇಲ್ಲ, ಹೊರಗಡೆ ವೆಸ್ಟರ್ನ್ ಕಂಟ್ರೀಸಲ್ಲಿ ತುಂಬಾ ಕಾಮನ್ ಆಗಿದೆ. ಇದನ್ನ ಪ್ರೀ ಮೆರೈಟಲ್ ಕೌನ್ಸಿಲಿಂಗ್ ಏನಿದೆ, ಇದು ಅಬ್ರಾಡ್ ಅಥವಾ ಹೊರದೇಶದಲ್ಲಿ ತುಂಬಾ ಪ್ರಚಲಿತವಾಗಿದೆ. ನಮ್ಮ ದೇಶದಲ್ಲಿ ಇನ್ನೂ ಅಷ್ಟು ಕಾಮನ್ ಆಗಿ ಮಾಡ್ತಿಲ್ಲ, ಬಟ್ ಬರ್ತಾ ಬರ್ತಾ ಈಗ ಜನಗಳು ಅರ್ಥಕೊಂಡು ಬರ್ತಾ ಇದ್ದಾರೆ. ಈ ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ಅಂದ್ರೆ ಏನು? ಕೆಲವು ಸಲ ಇಬ್ರು ವ್ಯಕ್ತಿಗಳು ಒಬ್ರನ್ನೊಬ್ರು ಮದುವೆ ಆಗ್ಬೇಕು ಅಂತ ಪ್ಲಾನ್ ಮಾಡಿದಾಗ ಅವರಿಬ್ರು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ಪರಿಸ್ಥಿತಿ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್. ಅರ್ಥ ಮಾಡ್ಕೊಳ್ಳೋದೇನು, ಕೆಲವು ಸಲ ನಾವು ಕುಟುಂಬದ ಬಗ್ಗೆ ಯೋಚನೆ ಮಾಡ್ತೀವಿ, ಏನ್ ಕೆಲಸ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತೀವಿ, ಎಷ್ಟು ಸಂಬಳ ತಗೊಳ್ತಿದ್ದಾರೆ ಅಂತ ಯೋಚನೆ ಮಾಡ್ತೀವಿ. ಒಂದ್ ಏನು ನಾವು ಮರ್ತ್ಕೊಂಡ್ಬಿಡ್ತೀವಿ ಅಂದ್ರೆ ಅವರ ಪರ್ಸನಾಲಿಟಿ ಏನು, ನನ್ನ ಪರ್ಸನಾಲಿಟಿ ಏನು, ಅವರ ಎಮೋಷನ್ಸ್ ಏನು, ನನ್ನ ಎಮೋಷನ್ಸ್ ಏನು, ಅವರ ಸ್ಟೈಲ್, ಒಂದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕಿರ್ಬೋದು, ಮಾತುಕತೆ ಆಗಿರ್ಬೋದು, ಅವರ ಇಂಟ್ರೆಸ್ಟ್ ಆಗಿರ್ಬೋದು, ಅದು ಏನು, ಇದನ್ನ ನಾವು ಅರ್ಥ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರುತ್ತೆ. ಸೊ ಈ ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ನಾವು ಮಾಡಿದಾಗ ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಂದ್ರೆ, ಮದುವೆ ಮುಂಚೆ ಕೆಲವು ವಿಚಾರಗಳನ್ನ ನೀವು ಮುಂದಿಟ್ಟು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದಾಗ ಸಂಬಂಧ ಮಾತ್ರ ಅಲ್ಲ, ನಿಮ್ಮ ಇಬ್ಬರ ಮಧ್ಯೆ ಇರುವಂತ ಒಂದು ರೀತಿ ಟ್ರಸ್ಟ್ ಅಂತ ಏನ್ ಕರಿತೀವಿ, ಟ್ರಸ್ಟ್ ಕೂಡ ಇಂಪ್ರೂವ್ ಆಗತ್ತೆ. ಮತ್ತೆ ಕೆಲವು ವಿಚಾರಗಳು, ಉದಾಹರಣೆಗೆ ಕೆಲವರಿಗೆ ಕೋಪ ಜಾಸ್ತಿ ಬರ್ಬೋದು, ಕೆಲವರಿಗೆ ಕೋಪನೇ ಬರೋದಿಲ್ಲ, ಕೆಲವರು ತುಂಬಾ ಮಾತಾಡ್ತಾರೆ, ಕೆಲವರು ಮಾತಾಡೋದೇ ಇಲ್ಲ. ಈ ತರ ಬಂದಾಗ ಒಬ್ಬರ ಮೇಲೆ ಒಬ್ಬರು ಎಕ್ಸ್ಪೆಕ್ಟೇಷನ್, ನಮ್ಮ ದೈನಂದಿನದಲ್ಲಿ ಆಗುವ ಸ್ಟ್ರೆಸ್ಸಿಗೆ ಒಂದು ಬಹುಮುಖ್ಯ ಕಾರಣ ಅಂದ್ರೆ ನಮ್ಮಲ್ಲಿರುವಂಥ ಹೈ ಎಕ್ಸ್ಪೆಕ್ಟೇಷನ್. ಈ ಒಬ್ಬರ ಮೇಲೆ ಒಬ್ಬರು ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ್ಲೂ ಕೂಡ ತೊಂದರೆ ಜಾಸ್ತಿ ಆಗತ್ತೆ. ಯಾಕೆಂದ್ರೆ ನಮ್ಮಲ್ಲಿ ಐಡಿಯಲ್ ಎಕ್ಸ್ಪೆಕ್ಟೇಷನ್ ಅಂತ ಕರಿತೀವಿ. ಮದುವೆ ಆಗುವಂತ ಹುಡುಗ ನನ್ನ ಎಲ್ಲಾ ಆಸೆಗಳನ್ನು ಪೂರೈಕೆ ಮಾಡಬೇಕು ಅಂತ ಹುಡುಗಿಗೆ ಆಸೆ ಇರುತ್ತೆ. ಹುಡುಗಿ ಮೇಲೆ ಕೂಡ ಹುಡುಗನಿಗೆ, ಓ ಈ ವ್ಯಕ್ತಿ ನನ್ಗೆಲ್ಲಾನು ಪೂರೈಕೆ ಮಾಡಬೇಕು, ಯಾವುದೇ ರೀತಿಯಲ್ಲಿ ನನಗೆ ತೊಂದರೆ ಉಂಟು ಮಾಡಬಾರ್ದು, ಎಲ್ಲಾ ಒಂದು ಆಸೆ ಆಕಾಂಕ್ಷೆಗಳನ್ನ ಪೂರೈಕೆ ಮಾಡಬೇಕು ಅಂತ ಒಂದು ವಿಚಾರ ಇರುತ್ತೆ. ಸೊ ಇದನ್ನ ಎಷ್ಟರ ಮಟ್ಟಿಗೆ ನಾವು ಎಕ್ಸ್ಪೆಕ್ಟ್ ಮಾಡಬೇಕು, ಎಷ್ಟರ ಮಟ್ಟಿಗೆ ಎಕ್ಸ್ಪೆಕ್ಟ್ ಮಾಡಬಾರ್ದು, ಬೇರೆಯವರಲ್ಲಿ ಇರುವ ನ್ಯೂನ್ಯತೆಯನ್ನು ನಾನು ಹೇಗೆ ಸರಿಪಡಿಸಬಹುದು, ನನ್ನಲ್ಲಿರುವ ನ್ಯೂನ್ಯತೆಯನ್ನು ನಾನು ಹೇಗೆ ಸರಿಪಡಿಸ್ಕೋಬಹುದು, ಇದ್ರ ಬಗ್ಗೆ ನಾವು ಕೌನ್ಸಿಲಿಂಗ್ ಅಲ್ಲಿ ಫೋಕಸ್ ಮಾಡ್ತೀವಿ.
ಅದ್ರ ಜೊತೆಗೆ ಬರೀ ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ಬರೀ ಮದುವೆ ಮುಂಚೆ ಮಾತ್ರ ಇರೋದಿಲ್ಲ, ಮದುವೆ ಆದ್ಮೇಲೂ ಕೂಡ ಕೆಲವು ಸಲ ಏನಾದರೂ ವಿಚಾರಗಳಿದ್ದಾಗ ನೀವು ಪುನಃ ಅದನ್ನು ರೀವಿಸಿಟ್ ಮಾಡಿ, ಓಕೆ ಈ ಥರ ಆಗ್ತಿದೆ, ಏನು ಮಾಡ್ಬೋದು. ಸೊ ಇದು ಒಂದು ರೀತಿಯಲ್ಲಿ ಟ್ರಸ್ಟ್ ಮತ್ತೆ ಬಾಂಧವ್ಯನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಕೆಲವು ಸಲ ಜನ ಏನ್ ಅನ್ಕೊಳ್ತಾರೆ ಅಂದ್ರೆ, ಓ ಕೌನ್ಸಿಲಿಂಗ್ ಹೋದ್ರೆ ಏನೋ ತೊಂದರೆ ಇದೆ ಅಂತ ಅನ್ಕೊಂಡ್ಬಿಡ್ತಾರೆ, ಕೌನ್ಸಿಲಿಂಗ್ ಹೋದ್ರೆ ನನ್ಗೇನೋ ಮಾನಸಿಕ ತೊಂದರೆ ಇರ್ಬೋದು ಅಂತ. ಖಂಡಿತವಾಗ್ಲೂ ಅಲ್ಲ. ಹೇಗೆ ನಾವು ನಮ್ಮ ದೇಹದ ಆರೋಗ್ಯಕ್ಕೆ ಜಿಮ್ಗೆ ಹೋಗ್ತೀವೋ ಅಥವಾ ರನ್ನಿಂಗ್ ಹೋಗ್ತೀವೋ ಎಕ್ಸಸೈಸ್ ಮಾಡ್ತೀವೋ, ಇದು ಕೂಡ ನಮ್ಮ ಮಾನಸಿಕ ಆರೋಗ್ಯ, ನಮ್ಮ ಸಂಬಂಧವನ್ನು ಇಂಪ್ರೂವ್ ಮಾಡಲಿಕ್ಕೆ ಮಾಡಬೇಕಾಗಿರುವಂಥ ಒಂದು ಸ್ಮಾಲ್ ಸ್ಟೆಪ್. ಸೊ ಈ ಥರ ಮಾಡಿಕೊಂಡಾಗ ಬರೀ ಆ ಗಂಡು ಹೆಣ್ಣಿನ ಮಧ್ಯೆ ಬಾಂಧವ್ಯ ಅಷ್ಟೇ ಅಲ್ಲ, ಫ್ಯಾಮಿಲಿಯಲ್ಲಿ ಕೂಡ ಈಗ ಯೂಶಲಿ ಏನಾಗುತ್ತೆ, ಯಾವುದಾದ್ರೂ ಗಂಡ ಹೆಂಡತಿ ಮಧ್ಯೆ ತೊಂದರೆ ಬಂದಾಗ ಅವರಿಬ್ಬರ ಮಧ್ಯೆ ಮಾತ್ರ ಅದು ಸೀಮಿತವಾಗಿರೋದಿಲ್ಲ. ಕೆಲವು ಸಲ ಫ್ಯಾಮಿಲಿಗೂ ಇಂಪ್ಯಾಕ್ಟ್ ಆಗುತ್ತೆ, ಫ್ಯಾಮಿಲಿಗೂ ಕೂಡ ಅದು ಒಂದು ರೀತಿ ನೆಗೆಟಿವ್ ಆಗತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಯಾಕೆಂದ್ರೆ ಈ ಇಬ್ರು ವ್ಯಕ್ತಿಗಳು ಅವರ ಪ್ರಾಬ್ಲಮ್ಸನ್ನು ಅವರೇ ಸಾಲ್ವ್ ಮಾಡುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೊಳ್ತಾರೆ. ಸೊ ಅದರಿಂದ ಏನಾದರೂ ಈ ಥರ ವಿಚಾರ ಮಾಡಿದಾಗ ಪ್ರೀ ಮ್ಯಾರೈಟಲ್ ಕೌನ್ಸಿಲಿಂಗ್ ತಗೊಳ್ಳೋದು ಒಂದು ಆಪ್ಷನ್. ಅದನ್ನು ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗತ್ತೆ. ಅದ್ರ ಜೊತೆಗೆ ಲಾಂಗ್ ಟರ್ಮಲ್ಲೂ ಕೂಡ ಅದು ಸಹಾಯ ಆಗತ್ತೆ. ಇದು ಸೈಕ್ಯಾಟ್ರಿ ಟ್ರೀಟ್ಮೆಂಟ್ ಅಲ್ಲ, ಯಾರು ಬೇಕಾದರೂ ಪ್ರೀ ಮ್ಯಾರೈಟಲ್ ಕೌನ್ಸಿಲಿಂಗ್ ತಗೋಬೋದು. ನಿಮಗೆ ಯಾವುದೇ ಗೊತ್ತಿಲ್ಲ, ಜಾಗ ಗೊತ್ತಿಲ್ಲ ಅಂದರೆ ಯಾವುದಾದ್ರೂ ಸೈಕ್ಯಾಟ್ರಿಸ್ಟ್ ಹತ್ರ ಆಗ್ಬೋದು, ಸೈಕಾಲಜಿಸ್ಟ್ ಹತ್ರ ಆಗ್ಬೋದು. ಅವ್ರ ಹತ್ರ ಹೋಗಿ ನಮಗೆ ಬೇಕು ಅಂದಾಗ ಅವರಿಗೆ ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೆ ಅವ್ರು ಮಾಡ್ತಾರೆ, ಇಲ್ಲ ಅಂದರೆ ಎಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೋ ಅಲ್ಲಿಗೆ ರೆಫರ್ ಮಾಡ್ತಾರೆ. ಧನ್ಯವಾದಗಳು.